ಜೈ ಶ್ರೀ ಗುರುದೇವ್. ಇಂದು ಕಡಬ ತಾಲೂಕು ಒಕ್ಕಲಿಗರ ಗೌಡ ಸೇವಾ ಸಂಘದ ನೂತನವಾಗಿ ನಿರ್ಮಾಣಗೊಳ್ತಾ ಇರತಕ್ಕಂತಹ ಸಮುದಾಯ ಭವನದ ಶಿಲಾನ್ಯಾಸ ಕಾರ್ಯಕ್ರಮದ ಈ ಕಾರ್ಯಕ್ರಮದಲ್ಲಿ ಚಪ್ರ ಮುಹೂರ್ತ ಈ ಕಾರ್ಯಕ್ರಮವನ್ನು ಇವತ್ತು ಗೋಧೂಳಿ ಲಗ್ನದಲ್ಲಿ ಶುಭ ಲಗ್ನದಲ್ಲಿ ಇಲ್ಲಿ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಆಗಬೇಕು ಅಂತ ಹೇಳಿ ಸ್ಥಳೀಯ ದೇವರಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸ್ಮರಿಸಿಕೊಂಡು, ಈ ಸಾನ್ನಿಧ್ಯ ಕ್ಷೇತ್ರದಲ್ಲಿರ್ತಕ್ಕಂಥ ದೇವರು ದೈವಗಳನ್ನೆಲ್ಲ ಸ್ಮರಿಸಿಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ಇಪ್ಪತ್ತ ಆರನೇ ತಾರೀಕು ನಡೀತಾ ಇರತಕ್ಕಂತಹ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು, ಅಭೂತಪೂರ್ವವಾದ ರೀತಿಯಲ್ಲಿ ಮೂಡಿ ಬರಬೇಕು ಅನ್ನೋ ದೃಷ್ಟಿಯನ್ನಿಟ್ಟುಕೊಂಡು ಇಲ್ಲಿ ಬರುವಂಥ ಬಂದು ಸೇರುವಂಥ ಜನರಿಗೆ ಯಾವುದೇ ರೀತಿ ತೊಂದರೆಗಳಾಗದ ರೀತಿಯಲ್ಲಿ ದೇವರು ದೈವಗಳ ರಕ್ಷಣೆಗಳನ್ನು ಮಾಡಿಕೊಂಡು, ಸ್ಥಳ ಸಾನ್ನಿಧ್ಯ ದೇವರು ರಕ್ಷಣೆಯನ್ನು ಮಾಡಿಕೊಂಡು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿಕೊಡುವಂತಹದ್ದು. ಅದೇ ರೀತಿ ಇಲ್ಲಿ ಒಂದು ಭವ್ಯವಾಗಿರ್ತಕ್ಕಂತಹ ಒಂದು ಸಮುದಾಯ ಭವನ ನಿರ್ಮಾಣ ಆಗುವಂತಹದ್ದು, ಈ ಎಲ್ಲ ಕಾರ್ಯಕ್ರಮಗಳು ಈ ಒಂದು ಸ ಕ್ಷೇತ್ರದಲ್ಲಿ ನಡೀತಾ ಇರತಕ್ಕಂಥದ್ದು. ಅದರ ಪೂರ್ವ ತಯಾರಿಯಲ್ಲಿ ಇವತ್ತು ಚಪ್ರ ಮುಹೂರ್ತವನ್ನು ಸಂಘದ ಅಧ್ಯಕ್ಷರಾದಿಯಾಗಿ, ಎಲ್ಲ ಊರಿನ ಎಲ್ಲ ಹಿರಿಯರಾದಿಯಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು. ಇದೊಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಆಗಬೇಕಾಗಿರ್ತಕ್ಕಂಥದ್ದು. ಎಲ್ಲ ಜನರೂ ಸಹ ಇಲ್ಲಿಗೆ ಬರುವಂಥ ನಿರೀಕ್ಷೆ ಇದೆ. ರಾಜ್ಯದ ನಾನಾ ಭಾಗಗಳಿಂದ ಅನೇಕ ಭಕ್ತಾದಿಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಈಗಾಗಲೇ ಒಂದು ರೀತಿಯಲ್ಲಿ ಸುಬ್ರಹ್ಮಣ್ಯ ಮತ್ತು ಈ ಮೈನ್ ರೋಡಲ್ಲಿ ಪ್ರತಿಯೊಬ್ಬರು ಕೇಳ್ತಾ ಇದ್ದಾರೆ, ಏನೋ ನಡೀತಾ ಇದೆ, ಬಹಳ ಅದ್ಭುತವಾದ ಏನೋ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಏನೋ ಬಹಳ ಚಂದ ನಡೀತಾ ಇದೆ, ಒಂದು ಜಾತ್ರೆಯ ಸಂಭ್ರಮ ಕಾಣ್ತಾ ಇದೆ ನಮಗೆ ಅಂತೇಳಿ ತುಂಬ ಜನ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಪೂಜ್ಯ ಮಹಾಗುರುಗಳು ಆಗಮಿಸ್ತಾ ಇದ್ದಾರೆ, ರಾಜಕೀಯ ನೇತಾರರು ಆಗಮಿಸ್ತಾ ಇದ್ದಾರೆ, ಧಾರ್ಮಿಕ ನೇತಾರರು ಆಗಮಿಸ್ತಾ ಇದ್ದಾರೆ, ಸಾಮಾಜಿಕ ನೇತಾರರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಇವರಿಷ್ಟೂ ಜನ ಬರ್ತಾ ಇರಬೇಕಾದ್ರೆ ಈ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿಯೊಬ್ಬರೂ ಸಹ ಸಮುದಾಯದವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಈ ಕಾರ್ಯಕ್ರಮಕ್ಕೆ ಕನಿಷ್ಠ ಪಕ್ಷ ಒಂದು ಮೂವತ್ತು ಸಾವಿರ ಜನರಾದರೂ ಈ ಕಾರ್ಯಕ್ರಮದಲ್ಲಿ ಸೇರುವಂಥ ಕಾರ್ಯಕ್ರಮ ಇದಾಗಬೇಕು.
ಆ ಕಾರ್ಯಕ್ರಮ ಯಶಸ್ವಿಯಾಗಿ ಆಗುತ್ತೆ ಅಂತ ಹೇಳಿ ನಾವಾದರೂ ಸಹ ನಂಬಿದ್ದೇವೆ. ಈ ಕಾರ್ಯಕ್ರಮ ಅದ್ಭುತವಾಗಿ ಮೂಡಿ ಬರೋದ್ರಲ್ಲಿ ಯಾವುದೇ ಸಂಶಯಗಳಿಲ್ಲ. ನೀವೆಲ್ಲರೂ ಸಹ ಪ್ರತಿಯೊಬ್ಬರೂ ಈ ಕಾರ್ಯಕ್ರಮದಲ್ಲಿ ತನು ಮನ ಧನ ಜನ ಈ ರೀತಿಯಲ್ಲಿ ಸಹಕಾರವನ್ನು ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಆಶಿಸ್ತೇನೆ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.